ಇವತ್ತು ಪರಿಶಿಷ್ಟ ಜಾತಿಗಳಿಗೆ ನ್ಯಾಯ ಕೊಡಲಿಕ್ಕೆ ಈ ಕಾಂಗ್ರೆಸ್ ಸರ್ಕಾರದಿಂದ ಸಾಧ್ಯವಾಗಿದೆ ಅವರನ್ನ ಒಕ್ಕಲೇಪಿಸಿದ್ದಾರೆ ಇವತ್ತು ಯಾವ ಸಮುದಾಯವೂ ಕೂಡ ಪರಿಶಿಷ್ಟ ಜಾತಿಯವರು ನೂರ ಒಂದು ಸಮುದಾಯಗಳು ಕೂಡ ಸಂತುಷ್ಟವಾಗಿಲ್ಲ ಎಲ್ಲರನ್ನೂ ಬೀದಿಯಲ್ಲಿ ನಿಲ್ಲಿಸಿದ್ದಾರೆ ಇಂತಹ ದುರಾಡಳಿತವನ್ನು ಮಾಡತಕ್ಕಂತಹ ಕಾಂಗ್ರೆಸ್ ಪಕ್ಷದ ಈ ಸರ್ಕಾರ ಈಗ ಮತ್ತೊಂದು ಅವಾಂತರಕ್ಕೆ ಕೈ ಹಾಕಿದೆ ಅವಾಂತರ ಏನಂತಂದ್ರೆ ಎಸ್ ಟಿ ಮೀಸಲಾತಿ ಬರೀ ಮೂರು ಪರ್ಸೆಂಟ್ ಇತ್ತು ಎಸ್ಸಿ ಮೀಸಲಾತಿ ಹದಿನೈದು ಇತ್ತು ಹದಿನೈದನ್ನ ಹದಿನೇಳು ಮೂರನ್ನ ಏಳು ಮಾಡಿದ್ದು ಭಾರತೀಯ ಜನತಾ ಪಕ್ಷದ ಸರ್ಕಾರ ಮಾನ್ಯ ಬಸವರಾಜ ಬೊಮ್ಮಾಯಿ ಇದನ್ನ ವಿರೋಧಿಸಿದ್ದ ಕಾಂಗ್ರೆಸ್ ಪಕ್ಷ ಈಗ ಆ ಏಳು ಪರ್ಸೆಂಟ್ಗೆ ಪರಿಶಿಷ್ಟ ವರ್ಗಗಳಿಗೆ ಉರ್ಬ ಸಮುದಾಯದ ಅನೇಕ ಜಾತಿಗಳನ್ನ ತಂದು ಸೇರಿಸತಕ್ಕಂತ ಕೆಲಸವನ್ನ ಮಾಡಲಿಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಬರ್ತಿದ್ದಾರೆ ಈಗ ಹೇಳಿ ಸಿದ್ದರಾಮಯ್ಯನವರು ಜಾತಿವಾದಿ ಅಲ್ವಾ ಅಂತ ನಾನು ಜಾತ್ಯಾತೀತ ಅಂತ ಹೇಳ್ತಕ್ಕಂತ ಸಿದ್ದರಾಮಯ್ಯನವರು ತನ್ನ ಜಾತಿಗಾಗಿಯೇ ಹೋರಾಟ ಮಾಡ್ತಿದ್ದಾರೆ ಮೌನವಾಗಿ ಯಾರ್ಯಾರನ್ನ ಎಲ್ಲಿ ಸೇರಿಸಬೇಕು ಅಂತ ನೋಡಿ ಆ ಜಾತಿಯಲ್ಲೂ ಬಡವರಿದ್ರೆ ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ತಪ್ಪಿಲ್ಲ ಆದ್ರೆ ಇವರು ಮಾಡ್ತಿರ್ತಕ್ಕಂಥ ಕೆಲಸ ಏನಂತಂದ್ರೆ ಯಾವ ಪರಿಶಿಷ್ಟ ವರ್ಗಗಳಿಗೆ ಬಿಜೆಪಿ ಸರ್ಕಾರ ಏಳು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದೆಯೋ ಅದಕ್ಕೆ ನೀವು ಸೇರಿಸತಕ್ಕಂತ ಜಾತಿಗಳಿಗೆ ಅನುಗುಣವಾಗಿ ಅವರು ಈಗಾಗಲೇ ಯಾವ ಪ್ರವರ್ಗದಲ್ಲಿ ಮೀಸಲಾತಿಯನ್ನ ಪಡೀತಿದ್ದಾರೋ ಆ ಮೀಸಲಾತಿಯನ್ನು ಕೂಡ ಪರಿಶಿಷ್ಟ ಜಾತಿಗೆ ತಂದು ಸೇರಿಸಬೇಕು ಇಲ್ಲ ಅಂತಂದ್ರೆ ಪರಿಶಿಷ್ಟ ಜಾತಿಗಳಲ್ಲಿ ಸಿಗ್ತಾ ಇರತಕ್ಕಂಥ ಏಳು ಪರ್ಸೆಂಟ್ಗೆ ನೀವು ಅವರನ್ನು ತಂದು ಕೂರಿಸಿದ್ರೆ ಮತ್ತೆ ಪರಿಶಿಷ್ಟ ವರ್ಗಗಳಿಗೆ ಅನ್ಯಾಯ ಆಗುತ್ತೆ ಆಗ ಮತ್ತೊಂದು ಸಾರಿ ಈ ರೀತಿ ಬೀದಿ ಹೋರಾಟ ಪ್ರಾರಂಭ ಆಗುತ್ತೆ ಅದರಿಂದ ನೀವು ಸೇರಿಸೋದಿದ್ರೆ ಆ ಒಂದು ಪ್ರವರ್ಗಕ್ಕೆ ಸಿಗ್ತಾ ಇರತಕ್ಕಂಥ ಮೀಸಲಾತಿಯನ್ನು ಜೊತೆಯಲ್ಲೇ ತರಬೇಕೆ ಹೊರತು ನೀವು ಅವರನ್ನು ಮಾತ್ರ ಸೇರಿಸಿ ಪರಿಶಿಷ್ಟ ಸಿಗ್ತಾ ಇರತಕ್ಕಂಥ ಮೀಸಲಾತಿಯನ್ನು ಕಬಳಿಸ್ತಕ್ಕಂತ ಕೆಲಸವನ್ನು ಮಾಡಬಾರದು ಜೊತೆಗೆ ಪರಿಶಿಷ್ಟ ಜಾತಿ ವರ್ಗಗಳಲ್ಲಿ ಅನ್ಯಾಯಕ್ಕೆ ಒಳಗಾಗಿರತಕ್ಕಂಥ ಅವರನ್ನು ಸರಿಪಡಿಸತಕ್ಕಂಥದ್ದಕ್ಕೆ ಇದುವರೆಗೂ ಕಾಂಗ್ರೆಸ್ಗೆ ಆಗ್ತಾ ಇಲ್ಲ ಗೊಂದಲದಲ್ಲಿ ಇವತ್ತು ಕಾಂಗ್ರೆಸ್ ಕೂಡ ಇದೆ ಆ ಕಾರಣದಿಂದ ಇದು ಎಷ್ಟು ಸು ಸೂಕ್ತ ಅಂತಕ್ಕಂಥದ್ದರ ಬಗ್ಗೆ ಸರ್ಕಾರ ಮತ್ತೊಮ್ಮೆ ಅವಲೋಕನ ಮಾಡಬೇಕು